ನಿಮ್ಮ ಉತ್ತರವನ್ನು ಕಮೆಂಟ್ನಲ್ಲಿ ಸರಿ ಅಥವಾ ತಪ್ಪು ಎಂದು ಬರೆಯಿರಿ. ಮೊದಲನೇ ಪ್ರಶ್ನೆ, ಭಾರತವು ಏಷ್ಯಾ ಖಂಡದಲ್ಲಿದೆ. ಎರಡನೇ ಪ್ರಶ್ನೆ, ಸೂರ್ಯ ಪೂರ್ವದಿಂದ ಉದಯಿಸುತ್ತಾನೆ. ಮೂರನೇ ಪ್ರಶ್ನೆ, ಚಂದ್ರನು ತನ್ನದೇ ಬೆಳಕನ್ನು ಹೊಂದಿದ್ದಾನೆ. ನಾಲ್ಕನೇ ಪ್ರಶ್ನೆ, ಬೆಂಗಳೂರು ಕರ್ನಾಟಕದ ರಾಜಧಾನಿ. ಐದನೇ ಪ್ರಶ್ನೆ, ಸಿಂಹವನ್ನು ಕಾಡಿನ ರಾಜ ಎನ್ನುತ್ತಾರೆ. ಈಗ ಈ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ. ಮೊದಲ ಪ್ರಶ್ನೆಗೆ ಉತ್ತರ ಸರಿ ಆಗಿದೆ. ನಮ್ಮ ಭಾರತವು ಏಷ್ಯಾ ಖಂಡದಲ್ಲಿದೆ. ಎರಡನೇ ಪ್ರಶ್ನೆಗೆ ಉತ್ತರವು ಸರಿ ಆಗಿದೆ. ಸೂರ್ಯನು ಪೂರ್ವ ದಿಕ್ಕಿನಲ್ಲೇ ಉದಯಿಸುತ್ತಾನೆ. ಮೂರನೇ ಪ್ರಶ್ನೆಗೆ ಉತ್ತರವು ತಪ್ಪು ಆಗಿದೆ. ಚಂದ್ರನು ತನ್ನದೇ ಆದ ಬೆಳಕನ್ನು ಹೊಂದಿಲ್ಲ. ನಾಲ್ಕನೇ ಪ್ರಶ್ನೆಗೆ ಉತ್ತರವು ಸರಿ ಆಗಿದೆ. ಬೆಂಗಳೂರಿನಲ್ಲಿ ಕರ್ನಾಟಕದ ರಾಜಧಾನಿ ಇದೆ. ಐದನೇ ಪ್ರಶ್ನೆಗೆ ಉತ್ತರವು ಸರಿಯಾಗಿದೆ. ಸಿಂಹವನ್ನು ಕಾಡಿನ ರಾಜ ಎಂದು ಕರೆಯುತ್ತಾರೆ. ಆರನೇ ಪ್ರಶ್ನೆ, 1 ಕಿಲೋಗ್ರಾಂಗೆ 1000 ಗ್ರಾಂಗಳು. ಏಳನೇ ಪ್ರಶ್ನೆ, ನೀರು ಬಣ್ಣವಿಲ್ಲದ ದ್ರವವಾಗಿದೆ. ಎಂಟನೇ ಪ್ರಶ್ನೆ, 7 ದಿನಗಳಿಗೆ ಒಂದು ವಾರವಾಗುತ್ತದೆ. ಒಂಬತ್ತನೇ ಪ್ರಶ್ನೆ, ಗಂಗಾ ನದಿಯು ನಮ್ಮ ಭಾರತದಲ್ಲಿದೆ. 10ನೇ ಪ್ರಶ್ನೆ, ಮನುಷ್ಯನಿಗೆ 5 ಇಂದ್ರಿಯಗಳಿವೆ. ಈಗ ಉತ್ತರವನ್ನು ತಿಳಿದುಕೊಳ್ಳೋಣ. ಆರನೇ ಪ್ರಶ್ನೆ, 1 ಕಿಲೋಗ್ರಾಂಗೆ 1000 ಗ್ರಾಂಗಳು. ಇದು ಸರಿಯಾದ ಉತ್ತರವಾಗಿದೆ. ಏಳನೇ ಪ್ರಶ್ನೆ, ನೀರು ಬಣ್ಣವಿಲ್ಲದ ದ್ರವ. ಇದು ಕೂಡ ಸರಿಯಾದ ಉತ್ತರವಾಗಿದೆ. ಎಂಟನೇ ಪ್ರಶ್ನೆ, 7 ದಿನಗಳು ಒಂದು ವಾರ. ಇದು ಕೂಡ ಸರಿಯಾದಂತಹ ಉತ್ತರವಾಗಿದೆ. ಒಂಬತ್ತನೇ ಪ್ರಶ್ನೆ, ಗಂಗಾ ನದಿ ಭಾರತದಲ್ಲಿದೆ. ಇದಕ್ಕೂ ಸರಿಯಾದ ಉತ್ತರವಾಗಿದೆ. 10, ಮನುಷ್ಯನಿಗೆ 5 ಇಂದ್ರಿಯಗಳಿವೆ. ಇದಕ್ಕೂ ಉತ್ತರ ಸರಿ ಆಗಿದೆ. ಈಗ 11ನೇ ಪ್ರಶ್ನೆ, ಬೆಂಕಿ ತಂಪಾಗಿರುತ್ತದೆ. 12ನೇ ಪ್ರಶ್ನೆ, 10 × 10 100 ಆಗುತ್ತದೆ. 13ನೇ ಪ್ರಶ್ನೆ, ಹಸು ಹುಲ್ಲನ್ನು ತಿನ್ನುತ್ತದೆ. 14ನೇ ಪ್ರಶ್ನೆ, ಮಳೆಯು ಆಕಾಶದಿಂದ ಬೀಳುತ್ತದೆ. 15ನೇ ಪ್ರಶ್ನೆ, ಇಂಗ್ಲಿಷ್ ಒಂದು ಭಾಷೆಯಾಗಿದೆ.
ಈಗ ಈ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ತಿಳಿದುಕೊಳ್ಳೋಣ. 11ನೇ ಪ್ರಶ್ನೆಗೆ ಉತ್ತರವು ತಪ್ಪು ಆಗಿದೆ. ಬೆಂಕಿಯು ತಂಪಾಗಿರುವುದಿಲ್ಲ. 12ನೇ ಪ್ರಶ್ನೆಗೆ ಉತ್ತರವು ಸರಿ ಆಗಿದೆ. 10 ಇಂಟು 10 100 ಆಗುತ್ತದೆ. 13ನೇ ಪ್ರಶ್ನೆಗೆ ಉತ್ತರವು ಸರಿ ಆಗುತ್ತದೆ. ಹಸು ಹುಲ್ಲನ್ನು ತಿನ್ನುತ್ತದೆ. 14ನೇ ಪ್ರಶ್ನೆಗೆ ಉತ್ತರವು ಸರಿ ಆಗಿರುತ್ತದೆ. ಮಳೆಯು ಆಕಾಶದಿಂದ ಬೀಳುತ್ತದೆ. 15ನೇ ಪ್ರಶ್ನೆಗೆ ಉತ್ತರವು ಸರಿ ಆಗಿದೆ. ಇಂಗ್ಲಿಷ್ ಒಂದು ಭಾಷೆ ಆಗಿದೆ. ಈಗ 16ನೇ ಪ್ರಶ್ನೆ, ಭಾರತಕ್ಕೆ ರಾಷ್ಟ್ರಗೀತೆ ಇದೆ. 17ನೇ ಪ್ರಶ್ನೆ, ಮೀನುಗಳು ನೀರಿನಲ್ಲಿ ಬದುಕುತ್ತವೆ. 18ನೇ ಪ್ರಶ್ನೆ, ಸಕ್ಕರೆ ಸಿಹಿಯಾಗಿರುತ್ತದೆ. 19ನೇ ಪ್ರಶ್ನೆ, 24 ಗಂಟೆಗೆ ಒಂದು ದಿನ ಆಗುತ್ತದೆ. 20ನೇ ಪ್ರಶ್ನೆ, ಮನುಷ್ಯನು ಹಾರಲು ರೆಕ್ಕೆಗಳಿವೆ. ಇವುಗಳಿಗೆ ಸರಿಯಾಗಿ ಯೋಚಿಸಿ ಕಮೆಂಟ್ ಮಾಡಿ. ಈಗ ಉತ್ತರವನ್ನು ತಿಳಿದುಕೊಳ್ಳೋಣ. 16ನೇ ಪ್ರಶ್ನೆ, ಭಾರತಕ್ಕೆ ರಾಷ್ಟ್ರಗೀತೆ ಇದೆ. ಈ ಪ್ರಶ್ನೆಗೆ ಉತ್ತರವು ಸರಿ ಆಗಿದೆ. 17ನೇ ಪ್ರಶ್ನೆ, ಮೀನುಗಳು ನೀರಿನಲ್ಲಿ ಬದುಕುತ್ತವೆ. ಈ ಪ್ರಶ್ನೆಗೆ ಉತ್ತರವು ಸರಿ ಆಗಿದೆ. 18ನೇ ಪ್ರಶ್ನೆ, ಸಕ್ಕರೆ ಸಿಹಿಯಾಗಿರುತ್ತದೆ. ಈ ಪ್ರಶ್ನೆಗೆ ಉತ್ತರವು ಸರಿ ಆಗಿದೆ. 19ನೇ ಪ್ರಶ್ನೆ, 24 ಗಂಟೆಗೆ ಒಂದು ದಿನ. ಈ ಪ್ರಶ್ನೆಗೆ ಉತ್ತರವು ಸರಿ ಆಗಿದೆ. 20ನೇ ಪ್ರಶ್ನೆ, ಮನುಷ್ಯನು ಹಾರಲು ರೆಕ್ಕೆಗಳಿವೆ. ಈ ಪ್ರಶ್ನೆಗೆ ಉತ್ತರವು ತಪ್ಪು ಆಗಿದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಇಂತಹ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.